ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರೋ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ತರಕಾರಿ ಸಾಗು ಮಾಡೋಂತ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ದೀಕ್ಷನ್ಗೆ ಚಪಾತಿ ಮಾಡಿಕೊಟ್ರೆ ಇದನ್ನು ಇಲ್ಲಾಂದರೆ ಎರಡರಿಂದ ಮೂರು ಟೈಮ್ ತಿಂತಾಳೆ ಚಪಾತಿ ಮಾತ್ರ ಅಷ್ಟೇ. ಇನ್ನು ರೈಸ್ ಐಟಮ್ ಮಾಡಿದ್ರೆ ತಿನ್ನೋದೇ ಇಲ್ಲ. ಅದರಲ್ಲೂ ಚಿತ್ರಾನ್ನ, ಉಪ್ಪಿಟ್ಟು ಅದೆಲ್ಲ ಆದ್ರಂತೂ ಮುಟ್ಟೋಕ್ಕೆ ಇಲ್ಲ ಅವಳು. ಚಪಾತಿ ಮಾತ್ರ ದಿನ ಮಾಡಿಕೊಟ್ರು ಕೂಡ ಇಷ್ಟಪಟ್ಟು ತಿಂತಾಳೆ. ಅದ್ರ ಜೊತೆ ಇದ್ರ ಜೊತೆ ಎಗ್ ಬುರ್ಜಿ ಮಾಡಿಕೊಟ್ರೆ ಇನ್ನೂ ಇಷ್ಟಪಟ್ಟು ತಿಂತಾಳೆ. ನಮ್ಮ ದೀಕ್ಷನ್ಗೆ ರೈಸ್ ಐಟಮ್ ಮಾತ್ರ ಆಗಲ್ಲ ಅಷ್ಟೇ. ನನಗೆ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ಇಲ್ಲ ಲಟ್ಟಿಸ್ಕೊಳ್ಳೋಕ್ಕೆ ಒಂದು ಕಾಲು ಗಂಟೆ ಸಾಕು ಅಷ್ಟೇ, ಎಷ್ಟೇ ಚಪಾತಿ ಮಾಡಿದ್ರೂ. ನೋಡಿ ಇವಾಗ ಸಾಂಬಾರು ಕೂಡ ರೆಡಿಯಾಗಿದೆ. ತರಕಾರಿ ಸಾಗು ಮಾತ್ರ ಸೂಪರಾಗಿ ಬಂದಿದೆ ಮಾತ್ರ. ನಮ್ಮ ದೀಕ್ಷಾ ತರಕಾರಿ ತಿನ್ನಲ್ಲ, ಸಾಂಬಾರು ಮಾತ್ರ ತಿಂತಾಳೆ. ಆದರೆ ಸಾಂಬಾರಲ್ಲಿ ತರಕಾರಿ ಕುಕ್ಕಾಗಿರುತ್ತೆ ಅಂತ ಈ ಥರ ನಾನು ವಾರದಲ್ಲಿ ಎರಡು ಎರಡರಿಂದ ಮೂರು ಸಲ ಈ ಥರ ಮಾಡಿಕೊಡ್ತೀನಿ. ಇಲ್ಲಾಂದರೆ ತರಕಾರಿ ಮಾತ್ರ ಸ್ವಲ್ಪನೂ ತಿನ್ನಲ್ಲ ಅವಳು. ಹಾಗಾಗಿ ಇವಾಗ ನೋಡಿ ರೆಡಿಯಾಗಿದೆ. ನಮ್ಮ ದೀಕ್ಷನಿಗೆ ಇವಾಗ ಬಡಿಸ್ಕೊಡ್ತಾ ಇದ್ದೀನಿ. ಇವಾಗ ದೀಕ್ಷಾ ತಿಂಡಿ ತಿನ್ಕೊಂಡು ಸ್ಕೂಲ್ಗೆ ರೆಡಿ ಆಗ್ತಾಳೆ. ಇವಾಗ ನಾನೇ ಹೋಗಿ ಬಿಟ್ಟು ಬರಬೇಕು, ನಮ್ಮ ಮನೆಯವರು ಸ್ವಲ್ಪ ಬ್ಯುಸಿ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗಿಸಿ ಇವಾಗ ಒಂದು ಗ್ರೂಪ್ ರೇಸ್ ಇತ್ತು ಊರಲ್ಲೇ. ಹಾಗಾಗಿ ನಾನು ಸಿಂಪಲ್ಲಾಗಿ ರೆಡಿಯಾಗಿ ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ಇವಾಗ ಮತ್ತೆ ಅಲ್ಲಿಂದ ಬಂದು ಇವಾಗ ನಮ್ಮ ದೀಕ್ಷನ್ ಸ್ಕೂಲ್ ಹತ್ರ ಹೋಗಿ ಕರ್ಕೊಬರ್ಬೇಕು. ತುಂಬಾ ಕೆಲಸ ಇದೆ ಇವತ್ತು. ಹಾಗೆಯೇ ಬಂದು ಇವಾಗ ನೋಡಿ ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ದೀಕ್ಷೆ ಇವತ್ತು ಟ್ಯೂಷನ್ಗೆ ಹೋಗಲ್ಲಮ್ಮ ಅಂದ್ಲು. ಹಾಗಾಗಿ ನಾನು ಇವತ್ತು ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿತ್ತು. ಇವಾಗ ದೀಪನೆಲ್ಲ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಅವಳು ಹೆಲ್ಪ್ ಮಾಡ್ತೀನಿ ಅಮ್ಮ ಅಂತ ಹೋದ ವಾರೆಲ್ಲ ಹೇಳ್ತಾ ಇದ್ಲು ಮೊದಲನೇ ಕಾರ್ತಿಕ್ ಸೋಮವಾರದಿಂದ. ಈ ಸಲ ಮೊಬೈಲ್ ಸಿಕ್ಕರೆ ಸಾಕು, ಮೊಬೈಲ್ ನೋಡ್ತಾ ಕುಂತಿದ್ದಾಳೆ ಇವಾಗ. ನಾನು ಆವಾಗಲೆಲ್ಲ ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ನನಗೆ ರಂಗೋಲಿ ಅಂದರೆ ತುಂಬ ಇಷ್ಟ ಇತ್ತು. ಇವಾಗ ನಾನು ರಂಗೋಲಿ ಎಲ್ಲ ಅಷ್ಟೊಂದು ಹಾಕಲ್ಲ, ಆದರೂ ಇವಾಗಲೂ ಬರುತ್ತೆ, ಬಟ್ ಇಂಟ್ರೆಸ್ಟ್ ಇಲ್ಲ ಇವಾಗ. ನನಗೆ ಸೆವೆಂತಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿತ್ತು ಇದು ರಂಗೋಲಿಯಲ್ಲಿ ಮಾತ್ರ. ನನಗೆ ಎಳೆ ರಂಗೋಲಿಗಿಂತ ಚಿಕ್ಕ ರಂಗೋಲಿಗಳು ತುಂಬ ಬರುತ್ತೆ. ಆದರೆ ಟೈಮ್ ಇಲ್ಲ ಅಂತ ನಾನು ಪುಟ್ಟ ಪುಟ್ಟ ರಂಗೋಲಿ ಕೂಡ ಹಾಕೋದಷ್ಟೇ. ಇವಾಗ ಯಾಕೋ ಗೊತ್ತಿಲ್ಲ, ಮೊದಲಂಗೆ ಇವಾಗ ಯಾವುದಲ್ಲೂ ಇಂಟ್ರೆಸ್ಟ್ ಇಲ್ಲ ಅಷ್ಟು ನನಗೆ ಮಾಡೋದಕ್ಕೆ. ಹಾಗೆಯೇ ಇವಾಗ ದೀಪನ ಹಚ್ಕೊ ಬರ್ತಾಯಿದ್ದೀನಿ. ನೋಡಿ, ನನ್ನ ಮಗಳು ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ಅವಳಿಗೆ ಏನೂ ಮಾಡ್ತಾಯಿಲ್ಲ, ನಿಂತಿದ್ದಾಳೆ. ಏನೋ ಒಂಥರ ಖುಷಿಯಲ್ಲ ಈ ಥರ ಸಂಜೆ ಟೈಮು ದೀಪ ಹಚ್ಚೋದು ಮತ್ತು ಈ ಥರ ಎಲ್ಲ ಪೂಜೆ ಮಾಡೋದು ತುಂಬ ಖುಷಿ ಕೊಡುತ್ತೆ. ಕಾರ್ತಿಕ್ ಸೋಮವಾರ ಅಂದರೆ ಏನೋ ಒಂಥರ ಮನಸ್ಸಿಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ಮಕ್ಕಳು ಪಟಾಕಿ ಹೊಡೋದು ಮತ್ತು ಈ ಥರ ಸಂಜೆ ಟೈಮು ದೀಪಗಳಿಗೆಲ್ಲ ಅಲಂಕಾರ ಮಾಡಿ ಈ ಥರ ಹಚ್ಚೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ ಮಾತ್ರ.
ಆದರೆ ನಮ್ಮ ದೀಕ್ಷೆ ಈ ಥರ ಎಲ್ಲ ಪೂಜೆ ಎಲ್ಲ ಮಾಡಲ್ಲ, ಆದರೆ ದೀಪ ಎಲ್ಲ ಹಚ್ಚೋಕ್ಕೆ ಇಷ್ಟಪಡ್ತಾಳೆ. ಮತ್ತು ಅಮ್ಮ ನಾನು ಪಟಾಕಿ ಹೊಡಿತೀನಿ ಅಮ್ಮ ಅಂತ ಇದ್ಲು. ಆಯಿತು ಹೊಡಿವೆ ಬಾ ಅಂತ ಅಂದೆ. ಇವಾಗ ಪಟಾಕಿ ತರೋಕ್ಕೆ ಒಳಗಡೆ ಹೋಗಿದ್ದಾಳೆ ಅವಳು. ನೋಡಿ ಈ ಥರ ಎಲ್ಲ ನನ್ಗೆ ನನಗಂತೂ ಈ ಥರ ಎಲ್ಲ ಅಲಂಕಾರ ಮಾಡಿ ಮಾಡೋದಂದರೆ ತುಂಬ ಇಷ್ಟ. ಇವಾಗ ನಮ್ಮ ದೀಕ್ಷಾ ಪಟಾಕಿ ಹೊಡೆದ್ಮೇಲೆ ಅಡುಗೆ ಮಾಡೋದಕ್ಕೆ ಹೋಗ್ಬೇಕು. ಇವಾಗ
ಇದ್ದಾಳೆ, ಪಟಾಕಿ ಹೊಡಿತಾ ಇದ್ದಾಳೆ. ವಾರ ವಾರ ಪಟಾಕಿ ಎಲ್ಲ ಅವಳು ಹೊಡಿತಾಳೆ. ಅದು ದೊಡ್ಡ ದೊಡ್ಡ ಪಟಾಕಿ ಹೊಡಿಯೋದಕ್ಕೆ ಪಾಪ ಭಯ ಪಡ್ತಾಳೆ. ಆದರೆ ಇವತ್ತು ಹೊಡಿತಾ ಇದ್ದಾಳೆ, ನೋಡೋಣ ಇವತ್ತು. ನೋಡಿ ಫ್ರೆಂಡ್ಸ್, ಇವಾಗ ಈ ಪಟಾಕಿ ಎಲ್ಲ ಹೊಡಿತಾ ಇದ್ದಾಳೆ. ಹುಷಾರಾಗಿ ಹೊಡಿಬೇಕು ದೀಕ್ಷಾ.
ಹ್ಮ್ ಬರ್ತೇನಲ್ಲ ಅಮ್ಮ, ಪ್ಲೀಸ್ ಅಮ್ಮ, ನಿಮ್ಮ ಕಾಲು ಹಿಡ್ಕೊತೀನಿ ಬನ್ನಿ ನೀವು. ಅಮ್ಮ, ನಂಗೆ ಭಯ ಆಗ್ತಿದೆ, ಬನ್ನಿ.
ಹ್ಞೂ
ನಮ್ ಇಷ್ಟ best, my mother my mother is the best. ಹೊಡೀರಿ ತಗೊಳ್ಳಿ, ಹೊಡೀರಿ ನೋಡಿ. ಅಮ್ಮ, ಹುಷಾರು. ಅಮ್ಮ, ಬೇಡ ಬೇಡ ಅಮ್ಮ, ಪ್ಲೀಸ್ ಅಮ್ಮ. Super super mummy super.
ಬಾಬಾ ಎಲ್ಲ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.